ಸಿದ್ದರಾಮಯ್ಯನವರು ಮತ್ತು ಕಾಂಗ್ರೆಸ್ ಪಾರ್ಟಿ ಯಾವತ್ತಲೂ ದ್ವಂದ್ವದಲ್ಲೇ ಇದೆ.
ಶ್ರೀರಾಮ ಮಂದಿರದ ವಿಚಾರದಲ್ಲಿ ಕಾಂಗ್ರೆಸ್ ದ್ವಂದ್ವದಲ್ಲಿದೆ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ. ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರದ ನಿರ್ಮಾಣದ ಹೋರಾಟ ಪ್ರಾರಂಭವಾದಾಗಿನಿಂದ ಸಿದ್ದರಾಮಯ್ಯನವರು ಹಾಗೂ ಕಾಂಗ್ರೆಸ್ ಪಾರ್ಟಿ ದ್ವಂದ್ವದಲ್ಲಿದ್ದಾರೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ತಿಳಿಸಿದರು. ಧಾರವಾಡ ತಾಲೂಕಿನ ಅಮ್ಮಿನಬಾವಿ ಗ್ರಾಮದಲ್ಲಿ ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ಮಂದಿರ ಉದ್ಘಾಟನೆ ಹಾಗೂ ಪ್ರಾಣ ಪ್ರತಿಷ್ಠಾಪನೆ ಪೂಜೆಯ ದಿನ ಶಾಲೆಗೆ ರಜೆ ನೀಡಬೇಕು. ಈ ಕುರಿತು ರಾಜ್ಯ ಸರ್ಕಾರ ಕನ್ಫ್ಯೂಸ್ ಆಗಿದೆ. ದೇಶದ ಹಿತಕ್ಕಿಂತ ಹೆಚ್ಚು, ಸಾಮಾಜಿಕ ಹಿತಕ್ಕಿಂತ ಹೆಚ್ಚು ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಬ್ಯಾಂಕ್ ರಾಜಕಾರಣ ಮುಖ್ಯ. ಹೀಗಾಗಿ ಕಾಂಗ್ರೆಸ್ ಗೊಂದಲದಲ್ಲಿದೆ. ಈಗ ಕಾಂಗ್ರೆಸ್ ಪಕ್ಷದಲ್ಲಿ confuse party with confuse leader ಎನ್ನುವಂತೆ ಆಗಿ ಹೋಗಿದೆ. ರಾಹುಲ್ ಗಾಂಧಿ ಒಪ್ಪಿಗೆ ಪಡೆದು ನಂತರ ರಜೆ ಘೋಷಣೆ ಮಾಡಬಹುದು. ಅವರು ನಿರ್ಣಯ ತೆಗೆದುಕೊಳ್ಳುವ ಹೊತ್ತಿಗೆ ಕಾಲ ಮೀರಿ ಹೋಗುತ್ತದೆ ಎಂದು ಲೇವಡಿ ಮಾಡಿದರು. ದೇಶದಲ್ಲಿ ಕಾಂಗ್ರೆಸ್ ಸ್ಥಿತಿ ಹಿಂಗ್ಯಾಕೆ ಇದೆ ಅಂದ್ರೆ ಅಲ್ಲಿ ಹೋದ್ರೆ ಹಿಂಗಾಗುತ್ತೆ, ಇಲ್ಲಿ ಹೋದ್ರೆ ಹಿಂಗಾಗುತ್ತೆ ಎಂದು ಗೊಂದಲದಿಂದ ಸ್ಪಷ್ಟತೆ ಇಲ್ಲ. ಈಗ 2-3 ಕಡೆಗಳಲ್ಲಿ ಅಧಿಕಾರದಲ್ಲಿದ್ದಾರೆ. ಮುಂದೆ ಒಂದು ಅದನ್ನ ಕಳೆದುಕೊಳ್ಳುವ ಸ್ಥಿತಿ ಕಾಂಗ್ರೆಸ್ಗೆ ಬರುತ್ತದೆ ಎಂದು ವಾಗ್ದಾಳಿ ನಡೆಸಿದರು.
ಕನ್ಫ್ಯೂಷನ್. ಅವ್ರ ಸ್ಥಿತಿ ಯಾಕೆ ಹಿಂಗಿದೆ ಅಂತಂದ್ರೆ ಅವರಿಗೆ ಸ್ಪಷ್ಟತೆ ಇಲ್ಲ. ದೇಶ ಹಿತದಕ್ಕಿಂತ ಹೆಚ್ಚು, ಸಮಾಜ ಹಿತದಕ್ಕಿಂತ ಹೆಚ್ಚು ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಬಗ್ಗೆ ಅವರು ವಿಚಾರ ಮಾಡ್ತಾರೆ. ಅದರ ಪರಿಣಾಮವಾಗಿ ಇಲ್ಲಿ ಹೋದ್ರೆ ಹಿಂಗಾಗ್ತದೆ, ಅಲ್ಲಿ ಹೋದ್ರೆ ಹಂಗಾಗ್ತದೆ ಅನ್ನೋದು ವಿಚಾರದೊಳಗೆ a party with a confused leader, a confused party with a confused leader, ಅದು confused leader with a confused party. ಹಾಗಾಗಿ ಸಿದ್ದರಾಮಯ್ಯನವರು ಬಹುತೇಕ ನನಗನ್ನಿಸ್ತದ ಮ್ಯಾಲೆ ಕೇಳ್ಯಾರ ರಾಹುಲ್ ಗಾಂಧಿಗೆ. ರಾಹುಲ್ ಗಾಂಧಿ ನಿರ್ಣಯ ಕೊಡಲಿಕ್ಕೆ ಅವರು ನಾಳೆ ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠಾಪನೆ ಆದ ನಂತರ ವಿಚಾರ ಮಾಡಿ ನಿರ್ಣಯ ಕೊಡ್ಬೋದು ಅವರು. ಸೊ ಆವಾಗ ಸಿದ್ದರಾಮಯ್ಯನವರು ತೀರ್ಮಾನ ತಗೋತಾರ, ಅದರ ಅಷ್ಟೊತ್ತಿಗೆ ಇದು ಮುಗಿದೋಗಿರ್ತದೆ. ಈ ರೀತಿಯಾದಂಥ ಗೊಂದಲದ ಒಂದು ಪರಿಸ್ಥಿತಿಯೊಳಗೆ ಕಾಂಗ್ರೆಸ್ ಪಾರ್ಟಿ ಇದೆ. ಹೀಗಾಗಿ ಕಾಂಗ್ರೆಸ್ ಪಾರ್ಟಿಯ ಈಗ 3 ಸರ್ಕಾರಗಳಿದ್ದಾವೆ. ಬರೋ ದಿವಸಗಳಲ್ಲಿ ಅದು 3 ಸರ್ಕಾರಗಳು ಇರೋದಿಲ್ಲ. ರಾಮನ ಶಾಪ ಅವರಿಗೆ ತಟ್ತದೆ. ಈಗ ಅವರಿಗೆ ರಾಮ ಕನಸಿನಾಗ ಬಂದಿದ್ದ ಅನ್ನೋದು ಭಾಳ ಅದ್ಭುತವಾದಂಥ ಸಂಗತಿ. ಅವ್ರಿಗೆ ಬಂದು ನಿಮ್ಗೆ ಸದ್ಬುದ್ಧಿ ಬರಲಿ ಅಂತ ಹೇಳಿರ್ಬೇಕು ಮೋಸ್ಟ್ಲಿ ರಾಮ ಅವ್ರಿಗೆ. ಯಾಕಂದ್ರೆ ಅಲ್ಪ ಇಡೀ ಜಗತ್ತಿನಾಗ ನನಗೆ ನನ್ನ ಪ್ರತಿಷ್ಠಾಪನೆಗೆ ಇಷ್ಟೆಲ್ಲ ಸಂತೋಷ ಪಡ್ತಾ ಇದ್ದಾರೆ, ನೀವ್ಯಾಕೆ ಹಿಂಗೆ ಹುಚ್ಚುಚ್ಚಾರ ಮಾಡ್ತಾಯಿದ್ದೀರಿ ಅಂಥೇಳಿ ರಾಮ್ ಕೇಳಿರ್ಬೇಕು. ಅದನ್ನ ಹೆಂಗೆ ಹೇಳ್ತಾರೆ, ರಾಮಗೂ ಮೋಸ ಮಾಡುವವರು ಇವರು. ಆದ್ದರಿಂದ ಅವ್ರಿಗೆ ದೇವರು ಶ್ರೀರಾಮಚಂದ್ರನೇ ಸದ್ಬುದ್ಧಿ ಕೊಡಲಿ ಅಂತ ನಾನು ಹಾರೈಸ್ತೇನೆ.
ಸರ್, ಇವತ್ತು ಯಡಿಯೂರಪ್ಪರ ನಿವಾಸದಲ್ಲಿ
ಈಗ ನನಗೆ ಗೊತ್ತಿರೋ ಮಟ್ಟಿಗೆ ನನಗೂ ಫೋನ್ ಮಾಡಿದ್ದರು ಸನ್ಮಾನ್ಯ ಯಡಿಯೂರಪ್ಪನವರು. ಅವರು ಇವತ್ತು ಚರ್ಚೆ ಮತ್ತು ನಮ್ಮ ರಾಜ್ಯ ಅಧ್ಯಕ್ಷರು ಇವತ್ತಲ್ಲಿ ಚರ್ಚೆ ಆಗ್ತಾ ಇರೋದು ನಮ್ಮ MLC ಚುನಾವಣೆಗೆ ಸಂಬಂಧಿಸಿದಂತೆ 4 MLC, 4 6 MLC seat ಅವ ಈಗ, ಅದ್ರ ಬಗ್ಗೆ ಆಗ್ತಾಯಿದೆ. ಈಗ ಲೋಕಸಭೆ ಬಗ್ಗೆ ಇಲ್ಲೇನು ಚರ್ಚೆ ನಡೀತಾ ಇಲ್ಲ.
ಸರ್, ಮಂಡ್ಯ ಯಾರಿಗೆ ಅಂತ ಸರ್ ಟಿಕೆಟ್ ಏನಾದರೂ?
ಅಲ್ಲ, ಈಗ ಅದು ಅಲ್ಲೇ ಚರ್ಚೆ ಇಲ್ಲ ಅಂದರೆ ಇಲ್ಲಿ ನಾ ಹೆಂಗೆ ಹೇಳಿ?
ಸುಮಲತಾ ಏನು ಬರ್ತಾರೆ, ರಿಟರ್ನ್ ಮಾಡ್ತೇನೆ.
ಸೊ ಈ ಸೂಕ್ತವಾಗಿ ನಾವೆಲ್ಲ ಚರ್ಚೆ ಮಾಡಿ ನಮ್ಮ ರಾಷ್ಟ್ರೀಯ ನಾಯಕರೊಂದಿಗೂ ಚರ್ಚೆ ಮಾಡಿ ಅದರ ಬಗ್ಗೆ ಸೂಕ್ತ ನಿರ್ಣಯವನ್ನು ತೆಗೆದುಕೊಂಡು
ಸರ್, ಈಗ ಮುನೇನಕೊಪ್ಪ ಅವರು ಈಗ ಬಿಜೆಪಿ ತಟಸ್ಥ
ಮೊನ್ನೆ
ಅವರು 31ರ ತನಕ ಗುರುತಿಸಿಕೊಳ್ಳೋದಿಲ್ಲ ಅಂತ ನನ್ನ ಮುಂದೆ ಹೇಳಿದರು.
ಹೋದ್ರು, ಏನು ಸರ್
31 ಜನವರಿ, ಸೊ 31 ಜನವರಿ ಆಗಲಿಲ್ಲ, ನೋಡೋಣ ಏನಾಗ್ತಂತ.
ಸರ್, ಮೊನ್ನೆ ನವಲ್ಗುಂದಲ್ಲಿ ಬರಬೇಕಾಗಿತ್ತು ಫೆಬ್ರವರಿ 1ಕ್ಕೆ ಏನೋ ಸಭೆ ಮಾಡ್ತೀನಿ ಅಂತ ಹೇಳಿದ್ರು ಸರ್ ಅವರು.
ಫೆಬ್ರವರಿಗೆ 31 ಇರೋದಿಲ್ಲ, ಅದೇ ಫೆಬ್ರವರಿ 28 ಇರ್ತಾವೆ. ಅಲ್ಲ, ಅವ್ರು ಮಾಡಲಿ. ಅವರು ನನಗೆ ಹೇಳಿದಾರೆ, ನಾನು BJPಯಲ್ಲೇ ಉಳಿತೇನೆ ಅಂತ ನನಗೆ ಫೋನ್ ಮಾಡಿ ಹೇಳಿದ್ದಾರೆ. ಆದ್ದರಿಂದ ನಿಮ್ಮನ್ನು 31ನೇ ತಾರೀಕು ಆದಮೇಲೆ ಭೇಟಿ ಆಗ್ತೇನೆ ಅಂತ ಹೇಳ್ಯಾರ.
ಈ ಥರ ಮಾಡೋಕೆ ಏನು ಕಾರಣ ಅಂತ ಸರ್?
ಅದು ಅವ್ರಿಗೆ ಕೇಳ್ಬೇಕು, ನಾ ಹೆಂಗೆ ಹೇಳಿ?
ಅಲ್ಲ, ಅವರೇ ಅಂತಾರ ಹಿರಿಯ ನಾಯಕರೆಲ್ಲ ಕಡೆಗಣೆ ಮಾಡಿದ್ರಲ್ಲ ಪಕ್ಷದಲ್ಲಿ ಹಿರಿಯರು ನಾವೆಲ್ಲ ಸಚಿವರು.
ಎಲ್ಲ ಅವರು ಹೇಳ್ಯಾರ, ನಾನು ಎಲ್ಲ ಕಡೆ ಕರೀತಾ ಇದ್ದಾರೆ ಪಾರ್ಟಿಯಿಂದ, ನಾ ಅದಕ್ಕೆ ಧನ್ಯವಾದ ಹೇಳ್ತೇನೆ, ನನಗೆಲ್ಲ ಕಡೆ ಕರೆದಿದ್ದಾರೆ. ಆದರೆ ನಾನು 31ರ ತನಕ ಒಂದು ತೀರ್ಮಾನ ತೊಗೊಂಡಿದ್ದೀನಿ.